Hi friends, welcome to my channel. First time ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ನಾವು MATHITALESWARA ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ನಾವು ವರ್ಷಕ್ಕೊಂದ್ಸಲನಾದರೂ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡ್ಬರ್ತೀವಿ. ಆದರೆ ಈ ಸಲ ಅಲ್ಲಿ ಅಡುಗೆ ಮಾಡಿ ಊಟ ಮಾಡೋದು ಕ್ಯಾನ್ಸಲ್ ಆಯಿತು. ಏನಕ್ಕಪ್ಪ ಅಂದರೆ, ನಮ್ಮೂರಲ್ಲಿ 9 ವರ್ಷಕ್ಕೆ ಹಬ್ಬ ಮಾಡ್ತಾಯಿದ್ರು, ಅಲ್ಲಿ ಪೂಜೆ ಇಟ್ಕೊಂಡಿದ್ರು. ಅದಕ್ಕೆ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗೋಣ, ಆಮೇಲೆ ಊರಿಗೆ ಬೇರೆ ಹೋಗಬೇಕು, ಹಬ್ಬ ಇದೆ ಯುಗಾದಿ ಹಬ್ಬ ಅಂದ್ಬಿಟ್ಟಿದೆ. ನಾವು ಬೇಗನೆ ಬಂದ್ವಿ. ಇಲ್ಲಿ ನಾವಂದರೆ ಅಡುಗೆ ಗಿಡ್ಗೆ ಮಾಡೋದು ಬೇಡ, ಮುಡಿ ಕೊಟ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟಿದೆ ಬಂದ್ವಿ. ಇದೇ ಚಿಕ್ಕದೊಂದು ಕಲ್ಯಾಣಿ ಇದೆ ಇಲ್ಲಿ, ಎಂಟ್ರೆನ್ಸ್ಗೆ ಬರ್ತಾ ಇದ್ದಂಗೆ. ಇದು ಮಳವಳ್ಳಿ ಹತ್ರ ಇದೆ ದೇವಸ್ಥಾನ. ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡಲ್ಲ, ಸುಮ್ಮನೆ ಕೈಕಾಲು ಮುಖ ತೊಳ್ಕೊಂಡು ತಲೆ ಮೇಲೆ ನೀರು ಚುಮ್ಕಿಸ್ಕೊಂಡು ಇಲ್ಲಿಂದ ಕೈ ಮುಕ್ಕೊಂಡು ಹೋಗ್ಬೇಕು. ಫುಲ್ಲು ಅಡ್ಡ ಬೀಳೋರು ಅಡ್ಡ ಬಿಟ್ಕೊಂಡು, ಉರುಳು ಸೇವೆ ಮಾಡೋರು ಮಾಡಿಕೊಂಡು ಹೋಗ್ತಾರೆ. ದೇವಸ್ಥಾನ ಹತ್ರನೂ ಅಷ್ಟೇ, ನಾವು ಸ್ನಾನ ಮಾಡೇ ಹೋಗಂಗಿಲ್ಲ, ಹಿಂಗೆ ನೀರ ಚುಮ್ಕಿಸ್ಕೊಂಡೇ ಹೋಗ್ತಾನೆ ಕೈ ಮುಕ್ಕೊಂಡು ಮುಕ್ಕೊಂಡು ದೇವಸ್ಥಾನದ ಒಳಗೆ ಹೋಗಂಗಿಲ್ಲ, ಈಚೆನೆ ಕೈ ಮುಕ್ಕೊಂಡು ಮುಕ್ಕೊಂಡು ಹೋಗ್ಬೇಕು. ಆ ಥರ ಇಲ್ಲಿ ದೇವಸ್ಥಾನದಲ್ಲಿ ನೋಡಿ ಈ ಥರ ಉರುಳು ಸೇವೆ ಮಾಡ್ತಾಯಿದ್ರು ನಾವು ಹೋದಾಗ. ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಜನ ಕಮ್ಮಿ ಇದ್ರು. ಆಮೇಲೆ ನಾವು ಬೆಳಗ್ಗೆ ಬೇಗನೆ ಹೋಗಿದ್ವಿ. ಭಾನುವಾರ ಆದರೆ ತುಂಬ ಜನ ರಶ್ ಇರ್ತಾರೆ. ಏನಕ್ಕೆ ಅಂದರೆ ಭಾನುವಾರ ರಜೆ ಇರುತ್ತಲ್ಲ, ಬೆಂಗಳೂರು ಮೈಸೂರಿಂದನೂ ಬರ್ತಾರೆ. ಆಮೇಲೆ ನೋಡಿ ಈ ಥರ ಸಾಮಾನುಗಳು ಎಲ್ಲ ತಂದಿಟ್ಬಿಟ್ಟು ಜಾಗ ಮಾಡಿ ಇಟ್ಬಿಟ್ಟು ಹೋಗಿ ಸ್ನಾನ ಗೀನ ಮಾಡ್ಕೊಂಬಂದು ಅಡುಗೆ ಮಾಡ್ತಾರೆ. ಒಬ್ಬರು ಒಬ್ರು ಪೂಜೆ ಮಾಡ್ಕೊಂಬರ್ತಾರೆ. ನಾವು ಹಾಗೆ ಮಾಡ್ತಿದ್ವಿ. ಆದರೆ ಈ ಸಲ ಏನೋ ಅಡುಗೆ ಮಾಡೋಕ್ಕೆ ಅದು ಹೇಳಿದ್ನಲ್ಲ, ಆ ಥರ ಆಗಲಿಲ್ಲ. ಆಮೇಲೆ ಈಗ ಮೊದಲ ಥರ ಸೌದೆಲೆಲ್ಲ ಮಾಡಲ್ಲ ನೋಡಿ, ಈ ಥರ ಕಾರು ವ್ಯಾನು ಟೆಂಪೋಗಳಲ್ಲಿ ಮಾಡ್ಕೊಂಡು ಬಂದು ಸ್ಟವ್ ತೊಗೊಂಬಂದ್ಬಿಡ್ತಾರೆ. ಡೈರೆಕ್ಟಾಗಿ ಅಡುಗೆ ಮಾಡ್ಕೊತಾರೆ, ಊಟ ಮಾಡಿಕೊಂಡು ಹೋಗ್ತಾರೆ. ಒಂಥರ ಅಲ್ಲಿ ಊಟ ಮಾಡೋದೇ ಒಂದು ಅದೇ ಟೇಸ್ಟೇ ಒಂಥರ ಇರುತ್ತೆ ಅಲ್ಲಿ ಅಡುಗೆ ಮಾಡಿ ಊಟ ಮಾಡೋದು. ಆಮೇಲೆ ಅಂಗಡಿಗಳು ಜಾಸ್ತಿ ಇಲ್ಲ ಇಲ್ಲಿ, ಚಿಕ್ಕ ಚಿಕ್ಕ ಅಂಗಡಿಗಳು ಒಂದು ಸ್ವಲ್ಪ ಇದೆ. ಆಮೇಲೆ ಎಲ್ಲ ದುಬಾರಿ ಐಟಮ್ಗಳು, ನಾವು ಏನೇ ತೊಗೋತೀವಿ ಅಂದ್ರೂ ತುಂಬ ಕಾಸ್ಟ್ಲಿ ಇದೆ. ಒಂದು ಮೊಳ ಹೂವು 50 ರೂಪಾಯಿ, ಆಮೇಲೆ ಒಂದು ಇಡ್ಲಿಗೆ 40 ರೂಪಾಯಿ, ಈ ಥರ ತುಂಬ ಕಾಸ್ಟ್ಲಿ ಇದೆ. ನೀವೇನಾದರೂ ಹೋದರೆ ಸ್ವಲ್ಪ ಬೇರೆ ಕಡೆ ನೋಡಿ, ಸಾಮಾನು ಅಲ್ಲಿಂದನೇ ತೊಗೊಬನ್ನಿ ಪೂಜೆ ಸಾಮಾನನ್ನ. ಆಮೇಲೆ ನೋಡಿ ಜನ ಕಮ್ಮಿ ಇದ್ದರು ನೋಡಿ, ಮಾಡ್ತಾ ಇದ್ದಾರೆ ಚಿಕ್ಕ ಸ್ಟವ್ ತೊಗೊಬಂದು. ನಾನು ಸುಮ್ಮನೆ ಹಂಗೆ ಹಿಡ್ದೆ. ಆಮೇಲೆ ಜನ ಕಮ್ಮಿ ಇದ್ದರು. ನಾನು ಭಾನುವಾರ ಆದರೆ ತುಂಬ ಜನ ಇರ್ತಾರೆ. ಆಮೇಲೆ ಹಾಗೆ ಹೋಗ್ತಾ ಅಲ್ಲಿ ಒಂದು ಬಸವಣ್ಣ ಇದೆ, ಅಲ್ಲಿ ಬಸವಣ್ಣ ಹತ್ರನೂ ಹೋಗಿ ಕೈ ಮುಕ್ಕೊಂಡು ಸುಮ್ಮನೆ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಹೋಗೋದು.
ವಿನಯ್ ಒಂದ್ ಫೋನ್ ಮಾಡು. ಒಳ್ಳೆ.
ಹೋಗ್ಬಿಟ್ಟು ಸ್ನಾನಕ್ಕೆ ಹೋಗ್ಬೇಕು. ಆಮೇಲೆ ಸ್ನಾನ ಮಾಡ್ಕೊಂಡು ಮತ್ತೆ ಪೂಜೆಗೆ ಹೋಗ್ಬೇಕು. ಇದೆಲ್ಲ ಮತ್ತಿ ಚಕ್ಕೆ ಏನಾದರೂ ನಾಗರಾಗಿರೋದು ಗುಳ್ಳೆಗಳಾಗಿರೋದಕ್ಕೆ ಮಾಡ್ತಾರೆ. ಆಮೇಲೆ ಲೋಟದಲ್ಲಿ ಹಾಲಿಕ್ಕಿರೋದು ಏನಪ್ಪ ಅಂದರೆ, ಅದೇ ಇದು ನಾಗರ ಕಲ್ಲುಗಳಿದೆಯಲ್ಲ ಅದಕ್ಕೆ ಹಾಕೋಕ್ಕೆ, ಅದು ಕಾಸ್ಟ್ಲಿನೇ, 50 ರೂಪಾಯಿ ತೊಗೊಂಡಿರೋದು. ನೀರಾಲು, ಅದು ಏನು ಹಾಲೇ ಅಲ್ಲ, ನೀರಾಲು. ಆಮೇಲೆ ಇಲ್ಲಿ ನಾಗರಕಲ್ಲು ಒಳಗಡೆ ಹೋಗಂಗಿಲ್ಲ, ಈಚೆನೇ ಕೈ ಮುಕ್ಕೊಂಡು ಹೋಗಬೇಕು ಫಸ್ಟ್ಗೆ ಸ್ನಾನ ಮಾಡೋಕ್ಕೆ ಮುಂಚೆ. ನೋಡಿ ಇಲ್ಲಿ ಅದ್ರ ರಥ ಇದು, ದೊಡ್ಡದು ಮುಚ್ಚಿಬಿಟ್ಟಿದ್ರು, ಇದು ಚಿಕ್ಕದು ದೇವ್ರ ಮೆರವಣಿಗೆ ಮಾಡುವಂಥದ್ದು. ಅದು ಚಿಕ್ಕದು ಮಾತ್ರ ಓಪನ್ ಇಟ್ಟಿದ್ದಾರೆ, ದೊಡ್ಡದೊಂದು ಮುಚ್ಚಿಬಿಟ್ಟಿದ್ರು ಬಾಗಿಲನ್ನ, ನಾವು ನೋಡೋಕ್ಕಾಗಲಿಲ್ಲ. ಇಲ್ಲೇ ಕೈ ಮುಕ್ಕೊಂಡು ಮತ್ತೆ ದೇವಸ್ಥಾನದ ಹತ್ರ ನೋಡಿ ಹಿಂಗೆ ಈಚೆನೇ ಕೈ ಮುಕ್ಕೊಂಡು ಹೋಗ್ಬೇಕು, ಒಳಗಡೆ ಹೋಗಂಗಿಲ್ಲ.
ಇಲ್ಲೆಲ್ಲ ಕೈ ಮುಕ್ಕೊಂಡಿದ್ದೆ. ಮಾದೇಶ್ವರ ಈಚೆ ಮಾದೇಶ್ವರ ಇದೆ, ಅಲ್ಲಿ ಕೈ ಮುಕ್ಕೊಂಡು ಮತ್ತೆ ಕಲ್ಯಾಣಿ, ದೊಡ್ಡ ಕಲ್ಯಾಣಿ ಹತ್ರ ಹೋದ್ವಿ. ಅಲ್ಲಿ ಅಂತೂ ತುಂಬ ನೀರಿತ್ತು. ಏನಕ್ಕಪ್ಪ ಅಂದರೆ ನೀರೆಲ್ಲ ತುಂಬಿಸಿದ್ರು. ನಾವು ಹೋದ ಸಲ ಹೋದಾಗೆಲ್ಲ ಸ್ವಲ್ಪ ನೀರಿತ್ತು, ಒಂದು 2-3 ಮೆಟ್ಲು ಇಳಿಯೋ ಥರ ಐತೆ. ಈ ಸಲ ಏನಿಲ್ಲ, ಮೇಲ್ಗಡೆ ಒಂದೇ ಮೆಟ್ಲುವರೆಗೂ ನೀರು ಅಲ್ಲಿವರೆಗೂ ಇತ್ತು. ನೀರು ತುಂಬ ಚೆನ್ನಾಗಿತ್ತು. ಅಂದರೆ ಅಷ್ಟು ನೀರು, ಪಂಪ್ಸೆಟ್ ನೀರು ಏನು ತುಂಬಿಸಿದ್ರು, ತುಂಬ ಚೆನ್ನಾಗಿತ್ತು. ಅದೇ ಕ್ಲೀನ್ನೆಸ್ ಒಂಚೂರು ಕಡಿಮೆ ಇದೆ, ನೀರು ಮಾತ್ರ ತುಂಬ ಚೆನ್ನಾಗಿತ್ತು, ಅದೇನಿಲ್ಲ. ಆ ಶಾಂಪುಗಳು ಎಲ್ಲ ಅಲ್ಲಲ್ಲೇ ಹಾಕ್ಬಿಡ್ತಿದ್ರಲ್ಲ, ಅದೊಂದು ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ಅದೇ ಲೇಡೀಸ್ಗೆ ಚೇಂಜ್ ಮಾಡೋಕೆ ಒಂಚೂರು ನೀಟಾಗಿ ಇಟ್ಟಿದ್ರೆ ಚೆನ್ನಾಗಿರೋದು. ಸ್ವಲ್ಪ ಇದೆ ಆದರೆ ನೀಟಿಲ್ಲ ಆ ಥರ. ಆಮೇಲೆ ಇಲ್ಲೆಲ್ಲ ಸ್ನಾನ ಮಾಡಿಕೊಂಡು ನೀಟಾಗಿ ರೆಡಿಯಾಗಿ ಅಲ್ಲೇ ಪೌಡ್ರು ಎಲ್ಲ ಮುಖಕ್ಕೆ ಹಚ್ಕೊಂಡು ರೆಡಿ ಆಗಿಬಿಟ್ಟೆ ಬಂದ್ಬಿಟ್ವಿ. ಇನ್ನು ಇಲ್ಲೊಂದು ಸಲ ರೆಡಿ ಆಗೋದು ಬೇಡ ಅಂದ್ಬಿಟ್ಟು ಅಲ್ಲೇ ರೆಡಿ ಆಗಿಬಿಟ್ಟು ತಲೆಗಿಲೆ ಬಾಚ್ಕೊಂಡು ಬಂದು ಪೂಜೆ ಸಾಮಾನು ತೊಗೊಂಬಿಡೋಣ. ನಾವು ತಂದಿರಲಿಲ್ಲ, ಪೂಜೆ ಸಾಮಾನು ತಂದಿಲ್ಲ, ಏನು ತಂದಿಲ್ಲ, ಅಡುಗೆ ಮಾಡಲ್ಲ ಅಂದ್ಬಿಟ್ಟು ಅಲ್ಲೇ ತಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಬಂದರೆ ತುಂಬ ಕಾಸ್ಟ್ಲಿ. ಇನ್ನೇನು ಮಾಡೋದು, ಪೂಜೆ ಮಾಡೋಕ್ಕೆ ಬೇಕೇ ಬೇಕಲ್ವಾ, ಹಾಗೆ ತೊಗೊಂಡ್ವಿ ಪೂಜೆ ಸಾಮಾನೆಲ್ಲನೂ. ತೊಗೊಂಡು ಆಮೇಲೆ ಹೂವು ಕೇಳಿದ್ರೆ ಒಂದು ಮೊಳ 50 ರೂಪಾಯಿ ಅಂದರು. ವಿಧಿ ಇಲ್ದೇ ತೊಗೊಂಡ್ವಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತೊಗೊಂಡು. ಅದೇ ಹೇಳ್ದಂಗೆ ಹಾಲು ಒಂದು ಲೋಟಕ್ಕೆ 50 ರೂಪಾಯಿ ತೊಗೊಂಡ್ರು. ಒಂಥರ ಬೇಜಾರಾಯಿತು. ಆದರೂ ದೇವ್ರ ಹೆಸ್ರು ಹೇಳ್ಕೊಂಡು ಇಷ್ಟೊಂದು ಮೋಸ ಮಾಡ್ತಾರೆ ಅನ್ನಿಸ್ತು. ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ವಿ. ಮುಗಿಸ್ಕೊಂಡು ಬೇಗ ಹೋಗೋದು. ಅಲ್ಲಿ ಊರಲ್ಲಿ ಬೇರೆ ಪೂಜೆ ಐತೆ, ಆಮೇಲೆ ಮತ್ತೆ ಮತ್ತೆ ಬೆಂಗ್ಳೂರಿಗೆ ಹೋಗ್ಬೇಕು. ಆ ಪೂಜೆ ಎಲ್ಲ ಮುಗಿಸ್ಕೊಂಡು, ಅದು 9 ವರ್ಷಕ್ಕೊಂದ್ಸಲ ಪೂಜೆ ಮಾಡೋದು ಅಂದ್ಬಿಟ್ಟು ನಾವು ಬೇಗ ಬೇಗ ಹೊರಟ್ವಿ. ಆಮೇಲೆ ಇದು ನಾಗರ ಕಲ್ಲುಗಳು ಅದಕ್ಕೆ ಮಾಡ್ಕೊಂಡಿರೋರೆಲ್ಲ ಈ ಥರ ಮಾಡಿರ್ತಾರೆ. ಹುತ್ತ ಒಂದು ಆಚೆ ಇತ್ತು, ನಿಜವಾದ ಹುತ್ತ, ಅದು ಇವಾಗಿಲ್ಲ, ಅಲ್ಲಿ ಮುಚ್ಚಿಬಿಟ್ಟು ಇಲ್ಲಿ 2 ಹುತ್ತ ಸುಮ್ಮನೆ ಅವರೇ ರೆಡಿ ಮಾಡಿದ್ದಾರೆ ಸಿಮೆಂಟ್ ಕಲ್ಲಲ್ಲಿ. ನಾವು ಚಿಕ್ಕವರಿದ್ದಾಗಿಂದಲೂ ಬರ್ತಿದ್ವಿ, ನಮಗೆ ಬುದ್ಧಿ ಬಂದಾಗಿಂದ ಗಾಡೀಲಿ, ಎತ್ತಿನ ಗಾಡೀಲಿ ಬರ್ತಿದ್ವಿ. ನೋಡಿ, ಇಲ್ಲೊಂದು ಬಸವಣ್ಣ ಇದೆ, ಅಲ್ಲಿ ಕೈಯಲ್ಲಿ ಆದಷ್ಟು ಕಾಣಿಕೆ ಕೊಟ್ಟು ಆಶೀರ್ವಾದ ಪಡಿಬೋದು. ಅದು ಆಶೀರ್ವಾದ ಮಾಡುತ್ತೆ ಬಸವಣ್ಣ. ಅಲ್ಲಿ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನದ ಒಳಗಡೆ ಬಂದ್ವಿ. ಇಲ್ಲಿ ತೆಂಗಿನಕಾಯಿ ಹೊಡೆಯೋಕ್ಕೆ 10 ರೂಪಾಯಿ ತೊಗೊಂಡ್ರು, ಒಂದು ತೆಂಗಿನಕಾಯಿಗೆ 10 ರೂಪಾಯಿ. ಅಲ್ಲಿ ಒಡೆಸ್ಕೊಂಡು ಆಮೇಲೆ ಅಲ್ಲಿ ದರ್ಶನ ಮಾಡಿಕೊಂಡ್ವಿ. ಮತ್ತು ಜನ ಇರಲಿಲ್ಲ, ತುಂಬ ಚೆನ್ನಾಗಿ ದರ್ಶನ ಆಯಿತು. ನೋಡಿ, ತುಂಬ ಚೆನ್ನಾಗಿ ದರ್ಶನ ಆಯಿತು MATHITALESWARA ಸ್ವಾಮಿ ದರ್ಶನ. ಇಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ಅಲ್ಲೇ ಒಂದೆರಡು ಇಡ್ಲಿ ತಿನ್ಕೊಂಡು, ಒಂದೊಂದು ಇಡ್ಲಿ ತಿನ್ಕೊಂಡು ಆಮೇಲೆ ಊರಲ್ಲಿ ಬೇರೆ ಪೂಜೆ ಇದೆಯಲ್ಲ, ಹಂಗಾಗಿ ಬೇಗ ಹೊರಡೋಣ ಅಂದ್ಬಿಟ್ಟು ಹೊರಟು ಬಂದ್ವಿ ಫ್ರೆಂಡ್ಸ್. ಇದು ಈ ಥರ MATHITALESWARA ದೇವಸ್ಥಾನದ vlog. Thank you for watching friends.